ಹಿಂಗಾರು ಜೋಳವನ್ನ ನೋಂದಣಿ ಮಾಡಿಕೊಳ್ಳುವಂತೆ ರೈತರಿಂದ ರಸ್ತೆ ರೋಕೋ ಮಾಡಿ ಪ್ರತಿಭಟನೆ. ಮಾನ್ವಿ ತಾಲೂಕಿನ ರೈತರ ಈ ಹೋರಾಟಕ್ಕೆ ಸ್ಪಂದಿಸಿದ ಸರ್ಕಾರವು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಹೋರಾಟಗಾರರಿಗೆ ಶುಭ ಸಂದೇಶವನ್ನ ನೀಡಿತು. ಹಿಂಗಾರು ಜೋಳವನ್ನ ಹತ್ತು ಲಕ್ಷ ಟನ್ ಖರೀದಿಗೆ ಆದೇಶ ನೀಡಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರವು ರೈತರ ಧ್ವನಿಗೆ ಮಣಿದಿದೆ. ಯಾವ ರಾಜಕಾರಣಿ ಮಾಡದ ಕೆಲಸ ರೈತರು ಹೋರಾಟದ ಮೂಲಕ ಪಡೆದುಕೊಂಡರು.
ಕೃಷಿ ಕೃತ್ಯ ಉಳ್ಸಕತ್ತೀರೇನೋ ರಾಜಕಾರಣಿಗಳೇ? ಕೃಷಿ ಉಳ್ಸಕತ್ತೀರಿ? ಲಜ್ಜಿಗೆಟ್ಟವ್ರೆ, ನಿಮ್ಮಷ್ಟು ಲಜ್ಜಿಗೆಟ್ಟವ್ರೆ ಎಲ್ಲಿ ಸಿಗಲ್ಲ. ಎಂತ ಪರಿಸ್ಥಿತಿ ಬಂದೈತೆ ಇವತ್ತು. ನಾವು ನಮ್ಮ ಬೆಳೆ ಮಾರೋದಕ್ಕೆ, ನಾವು ಬೆಳೆದಂತ ಜೋಳ ನೆಲ್ಲು ಮಾರೋದಕ್ಕೆ ಬೀದಿ ಮೇಲೆ ಕುಂದಿರ್ಬೇಕಾಗಿತ್ತು. ಎಂತ ಪರಿಸ್ಥಿತಿ ಬಂದೈತೆ ನೋಡ್ರಿ ನಮಗೆ. ಮತ್ತೆ ಹೆಂಗ್ ಕೊಡ್ತಾರೆ ಕನ್ನ ಇವ್ರಿಗೆ? ಈ ಕುಟುಂಬ ಕನ್ನ ಹೆಂಗ್ ಕೊಡ್ತಾರೆ? ಇದು ಬೆಳಿಬೇಕಾದ್ರೆ ಅಳ್ತೈತೆ, ಮಾರ್ಬೇಕಾದ್ರೆ ಅಳ್ತೈತೆ, ಮಾರ ಕೊಟ್ಟು ನಾವ್ಯಾಕೆ ಸಾಯಂ ಅಂತಾರೆ. ಆದ್ರೆ ನಮ್ಮ ಹತ್ರ ಸಿಟ್ಟಿಲ್ಲ. ಆ ಸಿಟ್ಟು ವೃದ್ಧಿಗೊಳಿಸ್ಬೇಕಾಗಿದೆ. ನೀವು ಎಚ್ಚೆತ್ಕೋದೇ ಇದ್ರೆ, ನೀವು ಸಿಟ್ಟು ಮಾಡದೇ ಇದ್ರೆ, ನೀವು
ಹೌದು ವೀಕ್ಷಕರೇ, ಮಾನ್ವಿ ತಾಲೂಕಿನ ಹಿರೇಕೊಟ್ನೆಕಲ್ ಗ್ರಾಮದ ಬಾಗಲವಾಡ ಕ್ರಾಸ್ ಹತ್ತಿರ ತಾಲೂಕಿನ ವಿವಿಧ ರೈತಪರ ಸಂಘಟನೆಗಳಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ರಾಯಚೂರು ಸಿಂಧನೂರು ಮುಖ್ಯ ರಸ್ತೆಯನ್ನ ರಸ್ತೆ ರೋಕೋ ಮಾಡಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರ ರವರಿಗೆ ಮನವಿ ಸಲ್ಲಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಮಾತನಾಡಿದರು. ಮಾನ್ವಿ ತಾಲೂಕಿನಲ್ಲಿ ಮುಂಗಾರಿನ ಬೆಳೆಯಾಗಿ ಜೋಳ ಬೆಳೆದ ರೈತರಿಂದ ನಾಲ್ಕು ತಿಂಗಳು ಕಳೆದರೂ ಜೋಳ ಖರೀದಿ ಕೇಂದ್ರಗಳ ಮೂಲಕ ಇದುವರೆಗೆ ಕೂಡ ರೈತರು ಬೆಳೆದ ಜೋಳವನ್ನ ಖರೀದಿ ಮಾಡದೆ ರೈತರಿಗೆ ತೊಂದರೆ ಕೊಡುತ್ತಿದ್ದಾರೆ. ತಾಲೂಕಿನಲ್ಲಿ ನೋಂದಣಿಯಾದ ಎಲ್ಲ ರೈತರಿಂದಲೂ ಪೂರ್ಣ ಪ್ರಮಾಣದಲ್ಲಿ ಜೋಳವನ್ನ ಖರೀದಿ ಮಾಡುವುದಕ್ಕೆ ಕ್ರಮ ಕೈಗೊಳ್ಳಬೇಕು. ಇನ್ನು ಜೋಳ ಸಾಗಾಣಿಕೆಗೆ ಹೆಚ್ಚುವರಿ ಲಾರಿಗಳ ವ್ಯವಸ್ಥೆ ಮಾಡಬೇಕು ಹಾಗೂ ಹಿಂಗಾರು ಜೋಳವನ್ನ ನೋಂದಣಿ ಮಾಡಿಕೊಳ್ಳುವುದಕ್ಕೆ ಒಂದೇ ದಿನ ಮಾತ್ರ ಅವಕಾಶ ನೀಡಿರುವುದರಿಂದ ತಾಲೂಕಿನ ಎಲ್ಲ ರೈತರಿಂದ ಜೋಳವನ್ನ ಖರೀದಿ ಕೇಂದ್ರಗಳಲ್ಲಿ ನೋಂದಣಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ರೈತರಿಗೆ ನಷ್ಟವಾಗುತ್ತಿದೆ. ತಾಲೂಕಿನ ಎಲ್ಲ ಜೋಳ ಖರೀದಿ ಕೇಂದ್ರಗಳಲ್ಲಿ ರೈತರಿಗೆ ನೋಂದಣಿ ಮಾಡಿಕೊಳ್ಳುವುದಕ್ಕೆ ಮತ್ತೆ ಅವಕಾಶ ಮಾಡಿಕೊಡಬೇಕು ಎಂದು ಹೋರಾಟದ ಮೂಲಕ ಒತ್ತಾಯಿಸಿದರು. ರೈತರ ಈ ಹೋರಾಟಕ್ಕೆ ಸ್ಪಂದಿಸಿದ ಸರ್ಕಾರವು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಹೋರಾಟಗಾರರಿಗೆ ಶುಭ ಸಂದೇಶ ಹೊರಡಿಸಿತು. ಹಿಂಗಾರು ಜೋಳವನ್ನು ಹತ್ತು ಲಕ್ಷ ಟನ್ ಖರೀದಿಗೆ ಆದೇಶ ನೀಡಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರವು ರೈತರ ಧ್ವನಿಗೆ ಮಣಿದು ಯಾವ ರಾಜಕಾರಣಿ ಮಾಡದ ಕೆಲಸ ರೈತರು ಹೋರಾಟದ ಮೂಲಕ ಪಡೆದುಕೊಂಡರು.
ತಿಂದು ತಲೆ ಬಳಸ್ಕೊಂಡ್ಬಿಟ್ಟ. ಆ ಸಾವಿರದ ನಾಲ್ಕುನೂರಂತೆ. ಆ? ಇಂಥ ಒಂದು ಪರಿಸ್ಥಿತಿಯಲ್ಲಿ ದರೋಡೆ ಮಾಡಿದವನು, ಮಿಲ್ಲಿಟ್ಟವನು, ದಲ್ಲಾಳ ಅಂಗಡಿ ಮಾಡಿದವನು, ನಿನ್ನೆ ಮೊನ್ನೆ ಬಂದವನು ಕೋಟಿಗಟ್ಟಲೆ ಶ್ರೀಮಂತ ಆಗ್ಬಿಟ್ಟ. ದರೋಡೆ ಮಾಡಿದವನು ಆಯ್ತು, ಅವನ್ ದಣಿ ಅಂತೇಳಿ ಅವನಿಂದ ಗಂಟು ಬಿದ್ಬಿಟ್ಟಿವಿ. ಆದ್ರೆ ಎಂತ ಪರಿಸ್ಥಿತಿ ಬಂದೈತಪ್ಪ ಅಂತಂದ್ರೆ.
ಈ ಪ್ರತಿಭಟನೆಯಲ್ಲಿ ರವಿಕುಮಾರ್, ಶರಣಬಸವ ಪೋತ್ನಾಳ್, ಮುತ್ತಣ್ಣ ನಾಯ್ಕ್, ರಾಮಕೃಷ್ಣ ಪೋತ್ನಾಳ್, ಬಸವರಾಜ್ ಪಾಟೀಲ್ ಬನ್ನೆಗನೂರ್ ಸೇರಿದಂತೆ ನೂರಾರು ರೈತರು ಪ್ರತಿಭಟನೆಯಲ್ಲಿ ಇದ್ದರು. ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ಬಾಹಿದ್, ತಾಲೂಕು ಆಹಾರ ನಿರೀಕ್ಷಕರಾದ ದೇವರಾಜ್, Manvi P I Somashekar Kenchareddy, Sirwar C P I Shashikant, Manvi P S I Veeranagouda, ನಾಡ ತಹಸೀಲ್ದಾರ್ ಮಲ್ಲಿಕಾರ್ಜುನ್, ಗ್ರಾಮ ಲೆಕ್ಕಾಧಿಕಾರಿ ಚಿದಾನಂದ್ ಸೇರಿದಂತೆ ಇನ್ನಿತರರು ಇದ್ದರು. ರಾಯಚೂರು ಮತ್ತು ಸಿಂಧನೂರು ರಸ್ತೆಯನ್ನು ತಡೆದರಿಂದ ಪ್ರತಿಭಟನೆಯಿಂದ ಎರಡು ತಾಸಿಗೂ ಹೆಚ್ಚು ಕಾಲ ರಸ್ತೆ ಸಂಚಾರದಲ್ಲಿ ವ್ಯತ್ಯಯ ಉಂಟಾಯಿತು. ಪೊಲೀಸ್ ಸಿಬ್ಬಂದಿಗಳು ಅಗತ್ಯ ಬಂದೋಬಸ್ತ್ ಕೈಗೊಂಡಿದ್ದರು.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.